ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಷಯ ಸ್ನೇಹ ಹೇಗಿರಬೇಕು ಅಂತ. ಸ್ನೇಹ ಮಾಡೋದು ಮುಖ್ಯ ಅಲ್ಲ, ಅದನ್ನು ಕೊನೆ ತನಕ ಉಳಿಸ್ಕೊಳ್ಬೇಕು. ನಾವು ಮಾಡ್ತಿರೋ ಸ್ನೇಹ ಎಂಥದ್ದು ಅಂತ ಗೊತ್ತಿರಬೇಕು. ಮತ್ತು ಸ್ನೇಹಿತರಾದವರು ಆ ಆ ಗೆಳೆಯನ ತಪ್ಪು ದಾರಿಗೆ ಎಳೆಯೋದನ್ನು ಬಿಡಬೇಕು ಫಸ್ಟು. ಅದು ಉತ್ತಮವಾದ ಸ್ನೇಹ ಅನಿಸ್ಕೊಳ್ಳುತ್ತೆ. ಯಾಕೆಂದರೆ ಸ್ನೇಹ ಬರೀ ನಿನ್ನನ್ನು ಬಿಟ್ಟಿರೋಕ್ಕಾಗಲ್ಲ, ಯಾರೇನೇ ಅಂದ್ರು ನಿನ್ನ ಜೊತೆಲಿ ಇರ್ತೀನಿ, ನೀನು ಹೇಗೆ ಇದ್ರೂ ನಿನ್ನ ಜೊತೆಲಿ ಇರ್ತೀನಿ, ಇವನ್ನೆಲ್ಲ ಹೇಳೋದು ಸ್ನೇಹ ಅಲ್ಲ. ನೀನು ತಪ್ಪು ಮಾಡಬೇಡ, ನಾನು ತಪ್ಪು ಮಾಡಲ್ಲ ಅನ್ನೋದು ನಿಜವಾದ ಸ್ನೇಹ ಅಂತ ನನ್ನ ಅಭಿಪ್ರಾಯ. ಆ ಸ್ನೇಹಕ್ಕೆ ತುಂಬ ಅದರದ್ದೇ ಆದ ಬೆಲೆ ಇದೆ. ಸ್ನೇಹ ಹೇಗಿರಬೇಕು ಅಂದರೆ ಕೃಷ್ಣ ಸುಧಾಮನ ಥರ ಇರಬೇಕು ಅಂತ ಹೇಳಿ. ಯಾಕೆಂದರೆ ಕೃಷ್ಣ ಎಲ್ಲವನ್ನ ಕೊಟ್ಟು ಏನೂ ಹೇಳಲಿಲ್ಲ, ಸುಧಾಮ ಕೃಷ್ಣನ ಬಳಿ ಏನನ್ನೂ ಕೇಳಲಿಲ್ಲ. ನಾವು ಆ ಆಸ್ತಿ ನೋಡಿ ಅಥವಾ ಅವನ ಅಂತಸ್ತನ್ನ ನೋಡಿ, ಅವನ ಬಟ್ಟೆಯನ್ನು ನೋಡಿ, ಅವನ ಉಡುಗೆ ತೊಡುಗೆಗಳನ್ನು ನೋಡಿ, ಅವನ ರೂಪವನ್ನು ನೋಡಿ ಮಾಡೋ ಸ್ನೇಹಕ್ಕಿಂತ ಅವನ ವ್ಯಕ್ತಿತ್ವವನ್ನು, ಅವನ ಮನಸ್ಸನ್ನು ನೋಡಿ ಮಾಡೋ ಸ್ನೇಹ ತುಂಬ ಕಾಲ, ದೀರ್ಘಕಾಲ ಉಳಿಯುತ್ತೆ. ಸ್ನೇಹ ಅಂದರೆ ನಾವು ಸ್ನೇಹಿತರ ಹತ್ರ ಪ್ರತಿಯೊಂದನ್ನು ಹಂಚ್ಕೊಳ್ತೀವಿ. ಅಪ್ಪ ಅಮ್ಮನ ಹತ್ರ ಹೇಳಕ್ಕಾಗದೇ ಇರೋ ಎಷ್ಟೋ ವಿಷಯಗಳನ್ನು ಗೆಳೆಯರ ಬಳಿ ಹೇಳ್ತೀವಿ ನಾವು. ಆದರೆ ಆ ಗೆಳೆಯರು, ನಾವು ಆಯ್ಕೆ ಮಾಡಿಕೊಳ್ಳುವಂತಹ ಗೆಳೆಯರು ಹೇಗಿರಬೇಕು ಅನ್ನೋದು ನಮಗೆ ಚೆನ್ನಾಗಿ ತಿಳಿದಿರಬೇಕು. ಇದಕ್ಕೊಂದು ಉದಾಹರಣೆ ಇದೆ. ಕರ್ಣ ಒಮ್ಮೆ ಕೃಷ್ಣನನ್ನ ಕೇಳ್ತಾರಂತೆ, ಆ ಏನ್ ಕೃಷ್ಣ, ನಾನು ಆ ಚಿಕ್ಕಂದಿನಿಂದ ನನಗೆ ಎಲ್ಲ ಮೋಸನೇ ಆಯಿತು, ಆ ಕುಂತಿ ನೋಡಿದ್ರೆ ನನ್ನನ್ನು ಹಡೆದು ಬಿಟ್ಟು ನನ್ನನ್ನು ಹೆತ್ತು ಆ ನದಿಯಲ್ಲಿ ಬಿಟ್ಬಿಟ್ಲು, ನಾನು ನೋಡಿದ್ರೆ ಸಾರಥಿ ಮನೆಯಲ್ಲಿ ಬೆಳೆದೆ, ಆದರೂ ನಾನು ದಾನ ಧರ್ಮ ಮಾಡಿದೆ, ಎಲ್ಲರಿಗೂ ಕೇಳಿದ್ದನ್ನೆಲ್ಲ ಕೊಟ್ಟೆ, ನನ್ನ ಗೆಳೆಯನಿಗೋಸ್ಕರ ನಾನು ಸಹ ಸಾಕಷ್ಟು ಮಾಡಿದೆ, ನಾನು ಅರ್ಜುನನಿಗಿಂತ ಪರಾಕ್ರಮಿಯಾಗಿದ್ದೆ, ಆದರೂ ನನಗೆ ಯಾಕೆ ಹೆಸರು ಬರಲಿಲ್ಲ, ಆದರೂ ನನ್ನ ನಿನ್ನ ನಿನ್ನನ್ನು ಪೂಜಿಸುವಷ್ಟು ನನ್ನನ್ನು ಯಾಕೆ ಎಲ್ಲರೂ ಪೂಜಿಸ್ತಿಲ್ಲ, ನಾನು ಎಲ್ಲರಿಗೂ ಒಳ್ಳೇದು ಮಾಡಿದ್ದೀನಲ್ವಾ ಅಂತ ಕೇಳ್ತಾರಂತೆ ಕರ್ಣ. ಅದಕ್ಕೆ ಕೃಷ್ಣ ಹೇಳ್ತಾರಂತೆ, ಅಪ್ಪ ಸುಮ್ಮನಿರೋ ಕೃಷ್ಣ ಕರ್ಣ, ನೀನಾದರೂ ಸಾರಥಿ ಮನೆಯಲ್ಲಿ ಬೆಳೆದೆ, ನಮ್ಮಪ್ಪ ನನ್ನ ಜೈಲೊಳಗೆ, ನಾನು ನಮ್ಮಮ್ಮನ ಹೊಟ್ಟೆಲಿದ್ದಾಗಲೇ ನಾನು ಜೈಲೊಳಗಿದ್ದೆ, ಅಲ್ಲಿಂದ ತಗೊಂಡೋಗಿ ನಮ್ಮಪ್ಪ ಎಲ್ಲಿ ಗೋಕುಲದಲ್ಲಿ ಬಿಟ್ಟರು, ಅಲ್ಲಿ ಬರೀ ಹಸುಗಳು ಕೊರಳು ಕೊಳಲು ನಾದ ಬಿಟ್ಟರೆ ಇನ್ನೇನೂ ನೋಡಿಲ್ಲ ನಾನು. ಆದರೆ ನಾನೇನು ಮಾಡಿದೆ, ಬೆಳೆದು ದೊಡ್ಡನಾದ್ಮೇಲೆ ಯಾರ ಸ್ನೇಹ ಮಾಡದೆ ಅನ್ನೋದು ಮುಖ್ಯ ಆಗುತ್ತೆ ಕರ್ಣ. ನಾನು ಧರ್ಮದ ಪರವಾಗಿ ನಿಂತಹ ಪಾಂಡವರ ಸ್ನೇಹ ಮಾಡಿದೆ, ನೀನು ಅಧರ್ಮವಾಗಿ ನಿಂತಹ ದುರ್ಯೋಧನನ ಸ್ನೇಹ ಮಾಡಿದೆ, ಅಲ್ಲೇ ನೀನು ಮಾಡಿದ ತಪ್ಪು ಅಂತೇಳಿ. ಹೌದಲ್ವಾ? ನನಗೆ ವೈಯಕ್ತಿಕವಾಗಿ ಕರ್ಣ ಅಂದರೆ ತುಂಬ ಪ್ರೀತಿ. ಆದರೆ ಕರ್ಣ ದುರ್ಯೋಧನನ ಸ್ನೇಹ ಯಾಕೆ ಬಯಸ್ತಾ, ಅಥವಾ ದುರ್ಯೋಧನ ಕರ್ಣನ ಸಂಘವನ್ನ ಯಾಕೆ ಬಯಸ್ತಾ? ಅಲ್ಲಿ ದುರ್ಯೋಧನನ ಬಳಿ ಬರೀ ಸ್ವಾರ್ಥ ಇತ್ತು. ಅವನನ್ನ ಉಪಯೋಗಿಸ್ಕೊಂಡು ಪಾಂಡವರನ್ನ ಮಣಿಸ್ಬೋದು ಅನ್ನೋ ದುರಾಸೆ ಅವನಲ್ಲಿತ್ತು. ಆ ತನಗೆ ಆ ಎಲ್ಲರೂ ಸೂತಪುತ್ರ ಅಂತ ಕರೆದ್ರು, ದುರ್ಯೋಧನ ನನಗೆ ಅಂಗರಾಜನನ್ನಾಗಿ ಮಾಡ್ದ ಅಂತೇಳಿ ಕರ್ಣ ದುರ್ಯೋಧನ ಏನೇ ಮಾಡಿದ್ರು ಕೂಡ ಅದನ್ನ ಹೇಳಲಿಲ್ಲ. ಅದು ತಪ್ಪು. ಯಾಕೆಂದ್ರೆ ಗೆಳೆತನ ಅನ್ನೋದು ಹೇಗಿರ್ಬೇಕು ಅಂದ್ರೆ ಒಬ್ಬ ಗೆಳೆಯನನ್ನ ಉತ್ತಮ ದಾರಿಯಲ್ಲಿ ನಡೆಸ್ತಕ್ಕಂತಹದ್ದು ಉತ್ತಮ ಗೆಳೆತನ ಅನ್ಸ್ಕೊಳ್ಳುತ್ತೆ. ಅದಕ್ಕೆ ಅದರದ್ದೇ ಆದ ಮಹತ್ವ ಕೂಡ ಇದೆ. ಆ ಗೆಳೆತನವನ್ನ ಸದಾಕಾಲ ಉಳಿಸ್ಕೊಂಡು ಹೋಗ್ಬೇಕು, ಸದಾಕಾಲ ಹಾಗೆ ಇಟ್ಕೊಂಡಿರ್ಬೇಕು. ಅದ್ ಬಿಟ್ಬಿಟ್ಟು ಆ ನಿನ್ನ ನಿನ್ನ ತಪ್ಪು ದಾರಿಗೆ ಎಳೆಯುವಂತಹದ್ದು ಗೆಳೆತನ ಆಗಲ್ಲ. ಅಥವಾ ಆ ಯಾರೋ ತನ್ನ ಗೆಳೆಯನಿಗೆ ಮೋಸ ಮಾಡ್ತಾ ಇದ್ದಾರೆ ಅಥವಾ ಯಾರೋ ತನ್ನ ಗೆಳೆಯನನ್ನ ಬಳಸ್ಕೊಳ್ತಾ ಇದ್ದಾರೆ ಅಂತ ನಿನಗೆ ಗೊತ್ತಿದ್ದು ನೀನು ಸುಮ್ಮನಿದ್ರೆ ಅದು ಸ್ನೇಹ ಅನಿಸ್ಕೊಳ್ಳಲ್ಲ. ಅಲ್ಲಿ ನಿನ್ನ ಸ್ವಾರ್ಥತೆ ಎದ್ದು ಕಾಣ್ತಾ ಇರತ್ತೆ. ಈಗ ನನ್ನ ಗೆಳೆಯನಿಗೆ ಯಾರೋ ಮೋಸ ಮಾಡ್ತಾ ಇದ್ದಾರೆ ಅಂದ್ರೆ ನಾನು ಹೇಳ್ಬಿಟ್ರೆ ನನಗೆ ಸಿಗ್ಬೇಕಾಗಿರೋ ಲಾಭ ಸಿಗಲ್ವಲ್ಲ ಅಂತ ನೀನು ಸುಮ್ಮನಿದ್ರೆ ಅದು ನಿಜವಾದ ಸ್ನೇಹ ಅಲ್ವೇ ಅಲ್ಲ. ಮುಂದೆ ನಿನ್ನ ಪರವಾಗಿ ಮಾತಾಡಿ ಹಿಂದೆ ನಿನ್ನ ಬೆನ್ನ ಹಿಂದೆ ನಿನ್ನ ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡೋ ಅಂಥವ್ರು ನಿಜವಾದ ಗೆಳೆಯರು ಅಲ್ವೇ ಅಲ್ಲ. ಅವ್ರೇನೇ ಹೇಳ್ಕೋಬೋದು, ನನ್ನ ಬೆಸ್ಟಿ, ನನ್ನ ಜೀವ, ನನ್ನ ಪ್ರಾಣ ಅಂತೇಳಿ. ಆದ್ರೆ ಆ ಪ್ರಾಣದ ಬಗ್ಗೆ ನೀನು ಹಿಂದೆ ಏನ್ ಮಾತಾಡಿದೀಯಾ ಅದು ಮುಖ್ಯ ಆಗುತ್ತೆ. ನೀನು ನಿಜವಾದ ಗೆಳೆತನ ಅಂತ ದಯವಿಟ್ಟು ಅದಕ್ಕೆ ಅರ್ಥವನ್ನ ಯಾರು ಕೊಡ್ಬೇಡಿ. ನಿಜವಾದ ಗೆಳೆತನ ಹೇಗಿರ್ಬೇಕು ಅಂದ್ರೆ ಅವ್ರು ಮಾಡಿರೋ ತಪ್ಪು ಸರಿಗಳನ್ನ ತಿದ್ದಬೇಕು, ಅವರನ್ನ ಉತ್ತಮವಾದ ದಾರಿಯಲ್ಲಿ ನಡೆಸ್ಬೇಕು, ಆ ಸರಿ ದಾರಿಯಲ್ಲಿ ತೆಗೆದುಕೊಂಡು ಹೋಗ್ಬೇಕು. ಅದು ಉತ್ತಮವಾದ ಗೆಳೆತನ ಅನ್ಸ್ಕೊಳತ್ತೆ. ಇಲ್ಲ ಅಂದ್ರೆ ಅದಕ್ಕೆ ಆ ಗೆಳೆತನ ಅನ್ನೋ ಪದಕ್ಕೆ ಅರ್ಥನೇ ಇರೋದಿಲ್ಲ. ಗೆಳೆತನ ಅಂದ್ರೆ ಹ್ಮ್ ಒಬ್ರಿಂದ ಒಬ್ರಿಗೆ ಸಹಾಯ ಆಗ್ಬೇಕು. ಆ ನಿನ್ನ ಆಸ್ತಿಯನ್ನ ನೋಡಿ ಗೆಳೆತನ ಮಾಡಬಾರ್ದು, ನಿನ್ನ ಅಂತಸ್ತನ್ನ ನೋಡಿ ಗೆಳೆತನ ಮಾಡಬಾರ್ದು, ಅಥವಾ ನಿನ್ನ ಬುದ್ಧಿಕೆ ಬುದ್ಧಿವಂತಿಕೆಯನ್ನ ನೋಡಿ ಗೆಳೆತನ ಮಾಡಬಾರ್ದು. ಅವೆಲ್ಲವೂ ಶೂನ್ಯ ಆಗಿರುತ್ತೆ. ಅಂತಹ ಕೃಷ್ಣ ಪರಮಾತ್ಮ ಆ ಸುಧಾಮನ ಮನೆಗೋಗಿ ಅವಲಕ್ಕಿಯನ್ನ ಬಯಸ್ತಾನೆ ಅಂದ್ರೆ ಅದು ನಿಜವಾದ ಸ್ನೇಹ. ಹೌದು, ದುರ್ಯೋಧನ ಕರ್ಣನ ಸ್ನೇಹ ಅಲ್ಲ ಅಂತ ಹೇಳ್ತಾ ಇಲ್ಲ, ಆದ್ರೆ ಅಲ್ಲಿ ಒಬ್ರನ್ನ ಒಬ್ರು ಸರಿಪಡಿಸ್ಕೊಳ್ಳೋ ಎಷ್ಟೋ ಅವಕಾಶಗಳಿದ್ವು, ಆದ್ರೆ ಅವರಿಬ್ಬರು ಕೂಡ ಸರಿಪಡಿಸ್ಕೊಳ್ಳಿಲ್ಲ. ಕೊನೆಗೆ ಕರ್ಣ ಏನೂ ಮಾಡದೇ ಇದ್ರು ದುರ್ಯೋಧನ ಕರ್ಣನ ಬಗ್ಗೆ ಅಪಾರ್ಥವನ್ನ ಮಾಡ್ಕೊಳ್ತಾರೆ. ಅದು ಕೂಡ ಸ್ನೇಹದ ಸ್ನೇಹ ನಿಜವಾದ ಸ್ನೇಹ ಅನಿಸ್ಕೊಳ್ಳಲ್ಲ. ಯಾಕಂದ್ರೆ ನಿಜವಾಗ್ಲೂ ಕರ್ಣನ ಮೇಲೆ ದುರ್ಯೋಧನನಿಗೆ ನಂಬಿಕೆ ಇದ್ದಿದ್ರೆ ಅವನು ನಮಗೆ ಮೋಸ ಮಾಡ್ದ ಅಂತ ಹೇಳ್ತಾನೆ ಇರ್ಲಿಲ್ಲ. ಆ ಹೀಗೆ ಎಷ್ಟೊಂದು ಉದಾಹರಣೆಗಳನ್ನು ನಾವು ಕೊಡ್ತಾ ಹೋಗ್ಬೋದು. ಅದಕ್ಕೆ ಹೇಳ್ತಾ ಇರೋದು, ಸ್ನೇಹ ಮಾಡ್ಬೇಕಾದ್ರೆ ಆ.
ಅರಮನೆ ಹಂಗೆ ಅರಮನೆಯಲ್ಲಿ ಇರ್ತಕ್ಕಂತಹ ನಮ್ಮನ್ನು ತಪ್ಪು ದಾರಿಗೆ ಎಳಿತಕ್ಕಂತಹ ಸ್ನೇಹಕ್ಕಿಂತ ನಮ್ಮನ್ನು ತಪ್ಪು ತಿದ್ದಿ ತೀಡಿ ಬಡವನಾದರೂ ಪರವಾಗಿಲ್ಲ, ಅವನು ನಿಜವಾದ ಗೆಳೆಯನಾಗಿರಬೇಕು. ಅದು ನಿಜವಾದ ಸ್ನೇಹಕ್ಕಿರೋ ಮಹತ್ವ. ನನ್ನ ಗೆಳೆಯ ಅಂತೇಳಿ ಅವ್ನು ಮಾಡಿದ್ದನ್ನೆಲ್ಲ ಸರಿ ಅಂತೇಳಿ ನಾನು ಒಪ್ಪಲೂಬಾರ್ದು, ಅವ್ನು ಮಾಡಿದ್ದಕ್ಕೆಲ್ಲ ನಾನು ಸಹಾಯವನ್ನು ಮಾಡಬಾರ್ದು. ತಪ್ಪು ಆದಾಗ ಅವನ ಗೆಳೆಯನೇ ಆಗಿರಲಿ, ಇನ್ನೊಬ್ಬರೇ ಆಗಿರಲಿ, ನಿಜ ಹೇಳಂತ ಹೇಳಿ ಸರಿಪಡಿಸ್ತಕ್ಕಂಥದ್ದು ನಿಜವಾದ ಗೆಳೆತನ ಆಗುತ್ತೆ. ನಿಜವಾದ ಗೆಳೆತನ ಹೇಗಿರಬೇಕು ಅಂದರೆ ಅವರು ಸದಾಕಾಲ ಇನ್ನೊಬ್ಬರಿಗೆ ಮಾದರಿಯಾಗಿರ್ಬೇಕು. ಓ, ಗೆಳೆಯರಂದ್ರೆ ಹೀಗಿರ್ಬೇಕಪ್ಪ ಅಂತೇಳಿ. ನಮ್ಮ ಸಿನಿಮಾ ರಂಗದಲ್ಲೇ ತಗೊಳ್ಳಿ, ವಿಷ್ಣುವರ್ಧನ್, ಅಂಬರೀಷು ಎಷ್ಟು ಗೆಳೆಯರಾಗಿದ್ರು. ಅವರ ಅವರ ಗೆಳೆತನದ ಮಗ್ಗೆ ಮಧ್ಯೆ ಈಗಲೂ ಕೂಡ ಯಾರೂ ಕೂಡ ಆ ಕಪ್ಪು ಚುಕ್ಕಿಯನ್ನು ಇಡಲಿಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಗೆಳೆತನ ಇರಬೇಕು. ಗೆಳೆತನ ಮಾಡಿದ್ರೆ ಒಬ್ರಿಗೊಬ್ರು ಆಗ್ಬೇಕು, ಒಬ್ರಿಗೊಬ್ರು ಸಹಾಯ ಮಾಡಬೇಕು, ಒಬ್ರನ್ನ ಒಬ್ರು ತಿದ್ದಬೇಕು. ಅದು ಬಿಟ್ಬಿಟ್ಟು ನಾನು ಮಾಡಿರ್ತಕ್ಕಂಥದ್ದನ್ನ ಮುಚ್ಚಿಡೋದು ಅಥವಾ ಇನ್ನೊಬ್ಬ ಮಾಡಿರ್ತಕ್ಕಂಥ ಮುಚ್ಚಿಡೋದನ್ನ ಗೆಳೆತನ ಅನ್ನಲ್ಲ. ಆ ಗೆಳೆತನದಲ್ಲಿ ಸ ಈಗಿನ ಕಾಲದ ಮಕ್ಕಳು ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ಏನಾರು ಕೊಡ್ಸಿದ್ರೆ ಅದು ಫ್ರೆಂಡ್ಶಿಪ್ಪು, ಅವ್ನು ನನಗೆ ಹೆಲ್ಪ್ ಮಾಡಿದ್ರೆ ಫ್ರೆಂಡ್ಶಿಪ್ಪು. ನೋ, ನೀನು ಮಾಡ್ತಿರೋ ತಪ್ಪು, ನಿನ್ನ ತಪ್ಪು ಸರಿ ತಿದ್ದಿದ್ರೆ ಮಾತ್ರ ಅದು ನಿಜವಾದ ಗೆಳೆತನ ಅನ್ಸ್ಕೊಳ್ಳುತ್ತೆ. ಸೊ ಒಳ್ಳೆಯ ಫ್ರೆಂಡ್ನ ಆಯ್ಕೆ ಮಾಡ್ಕೊಳ್ಳಿ, ಒಳ್ಳೆಯ ಗೆಳೆತನವನ್ನು ಉಳಿಸ್ಕೊಳ್ಳಿ, ಅದು ಸದಾಕಾಲ ಇರುವಂತಹ ಗೆಳೆತನವನ್ನು ಉಳಿಸ್ಕೊಳ್ಳಿ. ನಿಮ್ಮ ಬೆನ್ನ ಹಿಂದೆ ಮಾತಾಡ್ತಕ್ಕಂತಹ ಗೆಳೆಯರನ್ನು ನಂಬಬೇಡಿ. ಗೆಳೆತನ ಎಷ್ಟು ಪೂರಕವೋ ಅಷ್ಟೇ ಮಾರಕನೂ ಕೂಡ ಆಗುತ್ತೆ. ಯಾಕೆಂದರೆ ಒಂದು ಸಲ ಹೆಸರನ್ನು ಕೆಡಿಸ್ಕೊಂಡ್ರೆ ಅದು ಮತ್ತೆ ವಾಪಸ್ ಬರೋದಿಲ್ಲ. ಇದು ನನ್ನ ಅನಿಸಿಕೆ. ಈ ಸ್ನೇಹದ ಬಗ್ಗೆ ನನ್ನ ಈ ಅನಿಸಿಕೆಗಳು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.